ಆತ್ಮೀಯರೇ, ನಮಸ್ಕಾರ. ಕೋಲಾರದ ಕವಿ ದೊಡ್ಡಕಲ್ಲಹಳ್ಳಿ ನಾರಾಯಣ್ ಅವರ ಒಂದು ಗಜಲನ್ನು ನಾನು ಹೇಳಲಿದ್ದೇನೆ. ಗಜಲ್ 1. ದಿನಕ್ಕೊಂದು ಹೊಸ ಗಾಯಕ್ಕೆ ನಾನು ಸಿದ್ಧವಾಗಬೇಕು. ದಿನಕ್ಕೊಂದು ಹೊಸ ಗಾಯಕ್ಕೆ ನಾನು ಸಿದ್ಧನಾಗಬೇಕು. ಹಳೆ ಗಾಯಗಳ ಮರೆತಿಲ್ಲ, ಹಳೆ ಗಾಯಗಳ ಮರೆತಿಲ್ಲ, ಲೆಕ್ಕ ಬಿಡಬೇಕು. ಗಾಯ ಮಾಡಿದವರನ್ನು ಆ ದೇವರು ಕ್ಷಮಿಸಲಿ, ಗಾಯ ಮಾಡಿದವರನ್ನು ಆ ದೇವರು ಕ್ಷಮಿಸಲಿ. ದೇವರ ಗಾಯಗಳನ್ನು ನಾನು ಧರಿಸುವಂತಾಗಬೇಕು, ದೇವರ ಗಾಯಗಳನ್ನು ನಾನು ಧರಿಸುವಂತಾಗಬೇಕು. ಗಾಯಕ್ಕೆ ಉಪ್ಪು ಸವರಿದವರನ್ನು ಆ ದೇವರು ಕ್ಷಮಿಸಲಿ, ಗಾಯಕ್ಕೆ ಉಪ್ಪು ಸವರಿದವರನ್ನು ಆ ದೇವರು ಕ್ಷಮಿಸಲಿ. ಖಾರವನ್ನು ಸವರಲಿ ನಾನು ಸಿದ್ಧನಾಗಬೇಕು. ನನ್ನ ಕೇರಿ ಗಾಯಗೊಂಡವರ ಶಾಶ್ವತ ದವಾಖಾನೆ, ನನ್ನ ಕೇರಿ ಗಾಯಗೊಂಡವರ ಶಾಶ್ವತ ದವಾಖಾನೆ. ಒಂದೇ ಒಂದು ಗಾಯಕ್ಕಾದರೂ ನಾನು ಔಷಧಿಯಾಗಬೇಕು, ಒಂದೇ ಒಂದು ಗಾಯಕ್ಕಾದರೂ ನಾನು ಔಷಧಿಯಾಗಬೇಕು. ಗಾಯ ಮಾಡಲು ಕಾಲವೇ ಉಸಿರಿಗೆ ಗುತ್ತಿಗೆ ನೀಡಿದಂತಿದೆ ಕಲ್ಲಳ್ಳಿ. ಗಾಯ ಮಾಡಲು ಕಾಲವೇ ಉಸಿರಿಗೆ ಗುತ್ತಿಗೆ ನೀಡಿದಂತಿದೆ ಕಲ್ಲಳ್ಳಿ. ಪ್ರತಿ ಉಸಿರಿನ ಸವಾಲಿಗೆ ನಾನು ಎದೆಯೊಡ್ಡಬೇಕು, ಪ್ರತಿ ಸವಾಲಿನ ಉಸಿರಿಗೆ ನಾನು ಎದೆಯೊಡ್ಡಬೇಕು. ದಿನಕ್ಕೊಂದು ಹೊಸ ಗಾಯಕ್ಕೆ ನಾನು ಸಿದ್ಧನಾಗಬೇಕು. ಹಳೆ ಗಾಯಗಳ ಮರೆತಿಲ್ಲ ನಾನು ಲೆಕ್ಕ ಬಿಡಬೇಕು. ಹಳೆ ದಿನಗಳ ಹಳೆ ಗಾಯಗಳ ಮರೆತಿಲ್ಲ ನಾನು ಲೆಕ್ಕ ಬಿಡಬೇಕು. ಧನ್ಯವಾದಗಳು.